ನೀರಲ್ಲಿ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ?
ಮೀನು ಅಲ್ಲ, ಫಿಶ್.
ಒದ್ದೆ ಆಗಿರುತ್ತಲ್ಲ ಮೇಡಮ್.
ಅಣ್ಣ, ಕ್ಲೀನಾಗಿ ಕ್ವಶನ್ ಇನ್ನೊಂದ್ಸಲ ಹೇಳಿ.
ನೀರಲ್ಲಿ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ?
ಪ್ಲಾಸ್ಟಿಕ್.
ನೀರು ಹತ್ತುತ್ತಲ್ಲ ಅದಕ್ಕೆ.
ನೀರು ಹತ್ತುತ್ತೆ, ಅದ್ರ ಒದ್ದೆ ಆಗಲ್ಲ, ತೇಲುತ್ತೆ.
ಬಾಲ್.
ಬಾಲ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀರಲ್ಲೂ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ? ನೀರಲ್ಲಿ ಬಿದ್ದರೂ ಕೂಡ ಒದ್ದೆ ಆಗದೆ ಇರೋ ವಸ್ತು ಯಾವುದು ಅಂತ?
ಎಣ್ಣೆ.
ಹಾ?
ಎಣ್ಣೆ.
ಎಣ್ಣೆ. ಯಾವ ಎಣ್ಣೆ ಮೇಡಮ್? ಅಡುಗೆ.
ಡಿಸಾಲ್ವ್ ಆಗಲ್ಲ ವಾಟರ್ ಒಳಗಡೆ ಹಾಕಿದ್ರೆ ಅಂತ, ತೇಲುತ್ತಲ್ಲ ಅಂತ.
ನೀರಲ್ಲಿ ಬಿದ್ದರೆ ಒದ್ದೆ ಆಗದೆ ಇರೋ ವಸ್ತು ಯಾವುದು ಅಂತ ಕ್ಲೂ ಕೊಡ್ಲಾ? ಏನು ಅಂದರೆ, ಈಗ ನೀವು ಕಾಲೇಜಿಂದ ಬಂದ್ರಲ್ವಾ, ಕಾಲೇಜಿಂದ ಬರುವಾಗ ನಿಮ್ಮ ಜೊತೆನೇ ಇತ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವಾಗಲೂ ನಿಮ್ಮ ಜೊತೆನೇ ಇದೆ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಆನ್ಸರ್ ಮಾಡಿದ್ರೆ ನೀವು 500 ರೂಪಾಯಿ ವರ್ತಿರೋ ಕೂಪನ್ನ ಗೆಲ್ಬೋದು. ಇದು ಪೇಜ್ ಟು ಬ್ಲೌಸಸ್ಸಿಂದ. ಅಂದರೆ ನೀವು ಕೂಪನ್ ತೋರಿಸಿದ್ರೆ 500 ರೂಪಾಯಿ ವರ್ತಿರೋ ಬ್ಲೌಸ್ನ ಕೊಡ್ತಾರೆ. ನಿಮ್ಗಾರ ತೊಗೋಬೋದು, ನಿಮ್ಮ ಅಕ್ಕ ಅಥವಾ ಅಮ್ಮಂಗಾರ ತೊಗೋಬೋದು. ಓಕೆ, ನೀರಲ್ಲಿ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ ಕ್ವಶನ್ನು.
ಗೊತ್ತಿಲ್ಲ.
ನಿನ್ಗೆ ಒಳ್ಳೇದ್ ಮಾಡ್ತದ.
ಗೆಸ್ ಮಾಡಿ ಯಾವ್ದಿರ್ಬೋದು.
ನಿನ್ ಜನ್ಮಕ್ಕೆ ಹೋಗು.
ಇನ್ನೊಂದು ಹೇಳ್ತೀನಿ, ನೀವು ಕಾಲೇಜಿಂದ ಬಂದ್ರಾ? ಕಾಲೇಜ್ ನಿಮ್ಮ ಜೊತೆನೇ ಬಂದಿದೆ ಅದು.
Bag.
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 Hi, hello, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್, Auraa Tvಗೆ ಸ್ವಾಗತ. ಇವತ್ತು ನಾನು ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳಕ್ಕೆ ಬಂದಿದ್ದೀನಿ, ನೋಡೋಣ. ಇಲ್ಲಿ ನಿಮಗೆ ಏನು ಅಂದರೆ ಪೇಜ್ ಟು ಬ್ಲೌಸಸ್ಸಿಂದ, ಅಂದರೆ ಚಿಕ್ಕಪೇಟೆಯಲ್ಲಿ ಪೇಜ್ ಟು ಬ್ಲೌಸಸ್ ಇದೆ. ಅವರು 500 ರುಪೀಸ್ ವರ್ತಿರೋ ಕೂಪನ್ನ ಕೊಟ್ಟಿದ್ದಾರೆ. ಯಾರು ಸರಿಯಾದ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡ್ತಾರೋ ಅವರಿಗೆ ಈ ಕೂಪನ್ನ ಕೊಡ್ತಾ ಇದ್ದೀವಿ. ಸೊ ಈ ಕೂಪನ್ ತೋರಿಸಿದ್ರೆ ಸಾಕು, ಪೇಜ್ ಟು ಬ್ಲೌಸಸ್ಸಲ್ಲಿ ನಿಮಗೆ ಫ್ರೀಯಾಗಿ ಬ್ಲೌಸಸ್ನ ಕೊಡ್ತಾರೆ. ಹಾಗಾದರೆ ಬನ್ನಿ, ಇವತ್ತಿನ ಪ್ರಶ್ನೆ ಬಂದುಬಿಟ್ಟು ನೀರಲ್ಲಿ ಬಿದ್ದರೆ ಒದ್ದೆಯಾಗದ ವಸ್ತು ಯಾವುದು? ದಯವಿಟ್ಟು ಕಮೆಂಟ್ ಮಾಡ್ತಾಯಿರಿ, ನೋಡೋಣ ವಿದ್ಯಾರ್ಥಿಗಳು ಯಾವ ರೀತಿಯೆಲ್ಲ ಆನ್ಸರ್ ಮಾಡ್ತಾರೆ ನೋಡೋಣ ಬನ್ನಿ. ಮೇಡಮ್, ಏನಂದರೆ ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿದ್ರೆ ನೀವು 500 ರೂಪಾಯಿ ವರ್ತಿರೋ ಕೂಪನ್ನ ಗೆಲ್ಬೋದು. ಇದು ಪೇಜ್ ಟು ಬ್ಲೌಸಸ್ಸಿಂದ, ಅಂದರೆ ನೀವು ಕೂಪನ್ ತೋರಿಸಿದ್ರೆ 500 ರೂಪಾಯಿ ವರ್ತಿರೋ ಬ್ಲೌಸ್ನ ಕೊಡ್ತಾರೆ. ನಿಮ್ಗಾರ ತೊಗೋಬೋದು, ನಿಮ್ಮ ಅಕ್ಕ ಅಥವಾ ಅಮ್ಮಂಗಾರ ತೊಗೋಬೋದು. ಓಕೆ, ಕ್ವಶನ್ ಏನು ಅಂದರೆ, ನೀರಲ್ಲೂ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ? ನೀರಲ್ಲಿ ಬಿದ್ದರೂ ಕೂಡ ಒದ್ದೆ ಆಗದೆ ಇರೋ ವಸ್ತು ಯಾವುದು ಅಂತ ಗೆಸ್ ಮಾಡಿ ಯಾವ್ದಿರ್ಬೋದು. ನೀರಲ್ಲಿ ಬಿದ್ದರೆ ಒದ್ದೆ ಆಗಲ್ಲ ಅಂತದು ಯಾವ ವಸ್ತು ಇರ್ಬೋದು? ನೀವು ಮೂರು ಜನ ಹೇಳಿ, ಮೂರು ಜನ ಒಂದೊಂದು ಕೂಪನ್ ಕೊಟ್ಬಿಡ್ತೀನಿ. ಒಬ್ರು ಆನ್ಸರ್ ಹೇಳಿ, ಮೂರು ಜನ ಒಂದೊಂದು ತೊಗೊಂಡೋಗ್ಬಿಡಿ.
ಅಂದ್ರೆ ನೆನೆಯಲ್ಲ.
ಒಂದೇ ಕ್ವಶನ್.
ನೆನೆಯಲ್ಲ ನೀರೊಳಗೆ ಬಿದ್ರು.
ಹೌದು.
ಎಣ್ಣೆ ಡಿಸಾಲ್ವ್ ಆಗುತ್ತಾ?
ಇಲ್ಲ.
ಆಗಲ್ಲ. ಎಣ್ಣೆ.
ಹಾ?
ಎಣ್ಣೆ.
ಎಣ್ಣೆ. ಯಾವ ಎಣ್ಣೆ ಮೇಡಮ್?
ಅಡಿಗೆ.
ಅಡುಗೆ ಹಾಕೋ ಎಣ್ಣೆ.
ಲೈಕ್ ಅದು ಡಿಸಾಲ್ವ್ ಆಗಲ್ಲ ವಾಟರ್ ಒಳಗಡೆ ಹಾಕಿದ್ರೆ ಅಂತ, ತೇಲುತ್ತಲ್ಲ ಅಂತ.
ಓಕೆ.
ಒದ್ದೆ ಆಗಲ್ಲ ಅದು.
ಅದಕ್ಕೆ ಎಣ್ಣೆ.
ಅಂದರೆ ಎಣ್ಣೆ ಅಂತ ಹೇಳ್ತಿದ್ದೀರಾ. ಆ್ಯಕ್ಚುಲಿ ಆನ್ಸರ್ ರಾಂಗ್ ಅದು. ಗೆಸ್ ಮಾಡಿ ಏನಿರ್ಬೋದು.
ಏನು ಗುರು?
ಗೊತ್ತಿಲ್ಲ.
ಅದು ಏನು ಕ್ಲೂ ಕೊಡಿ, ಏನು ವಸ್ತು, ತಿನ್ನೋದಾ ಅಥವಾ ಬಟ್ಟೆನಾ ಏನು?
ಓಕೆ, ಕ್ಲೂ ಕೊಡ್ತೀನಿ. ಏನು ಅಂದರೆ ಅದು ಪ್ರೆಸೆಂಟ್ ನಮ್ಮ ಜೊತೆ ಇದೆ. ಈಗ ನಮ್ಮ ಜೊತೆ ನಾಲ್ಕು ಜನ ಜೊತೆನಿದೆ, ಆ ಕ್ಯಾಮ್ರಾಮನ್, ನಮ್ಮ ಕ್ಯಾಮ್ರಾಮನ್ ಜೊತೆನೂ ಇದೆ. ಏನಿರ್ಬೋದು?
ಫೋನ್. ಫೋನ್.
ಫೋನ್ ಒದ್ದೆ ಆಗುತ್ತೆ ಕಣೆ.
ಒದ್ದೆ ಆಗುತ್ತಲ್ರಿ ಫೋನು?
ಚಪ್ಪಲಿ ಎಲ್ಲ ಆಗುತ್ತೆ. ಮೈಕ ವಾಟರ್ ಪ್ರೂಫ್ ದೇನಾ?
ಇಲ್ಲ. ಆಯ್ತು, ವಾಟರ್ ಪ್ರೂಫ್ ಇದ್ರೆ ಒದ್ದೆ ಆಗುತ್ತೆ ತಾನೇ?
ಇಲ್ಲ, ವಾಟರ್ ಪ್ರೂಫ್ ಇದ್ರ ಮೇಲೆಲ್ಲ ಏನೂ ಆಗಲ್ವಲ್ಲ. ಅಂದ್ರೆ ಈಗ ಐಫೋನ್ ಎಲ್ಲ ಒಳಗಡೆ ಇಟ್ಕೊಂಡು, ನೀರೊಳಗಡೆ ಇಟ್ಕೊಂಡು ಯೂಸ್ ಮಾಡ್ತೀವಿ, ಇವಾಗ ಏನು
ಅಲ್ವಾ? ಈಗ ನೀರ್ ಮೇಲೆ, ಐಫೋನ್ ಮೇಲೆ ನೀರು ಇರುತ್ತಲ್ವಾ, ಒದ್ದೆ ಆಗುತ್ತಲ್ವಾ?
ನೀರಿರುತ್ತೆ.
ಒಳಗಡೆ ನೀರು ಹೋಗಲ್ಲ. ಓಕೆ.
ನಾಲೆಜ್ ಇರುತ್ತೆ ಅದು ಏನು ಅದು?
ಗೊತ್ತಿಲ್ಲ.
ಗೆಸ್ ಮಾಡ್ರಿ ನೋಡ್ರಿ.
ಗೊತ್ತಿಲ್ಲ, ಗೊತ್ತಿಲ್ಲ. ಗೆಸ್ ಮಾಡಿದ್ರೆ ಕೂಪನ್ ಕೊಡ್ತೀರಾ?
ಡೆಫಿನೆಟ್ಲಿ ಗೆಸ್ ಮಾಡಿ ಹೇಳಿ, ಆನ್ಸರ್ ಮಾಡಿ. ಒಬ್ರು ಆನ್ಸರ್ ಮಾಡಿ ಮೂರು ಜನ ಕೂಪನ್ ಸಿಗುತ್ತೆ. ಪೇಜ್ ಟು ಬ್ಲೌಸಸ್ಸಿಂದ ಚಿಕ್ಕಪೇಟೆಯಲ್ಲಿದೆ. ನಿಮಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಆಫ್ ಬ್ಲೌಸಸ್ದು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇರ್ತವೆ. ಎಲ್ಲರಿಗೂ ಸೈಜ್ ಇರುತ್ತೆ ಅದು. ಎಸ್.
ವಾಚ್ ಏನಾದರೂ ಇಲ್ಲ, ಏನೇ ನಮ್ಮ ಹತ್ರ ಇರೋದಂದ್ರೆ ಏನು ಅಂತ ಥಿಂಕ್ ಮಾಡು, ಗೆಸ್ ಮಾಡು.
ಇನ್ನೊಂದು ಹೇಳ್ತೀನಿ, ನೀವು ಕಾಲೇಜಿಂದ ಬಂದ್ರಾ? ಕಾಲೇಜ್ ನಿಮ್ಮ ಜೊತೆನೇ ಬಂದಿದೆ ಅದು.
ಬ್ಯಾಗ್.
ಬ್ಯಾಗು.
ಬ್ಯಾಗ.
ಬ್ಯಾಗ, ಚಪ್ಪಲಿನ ಎಲ್ಲ ಹೇಳ್ಬಿಡು. ಇನ್ನೇನು?
ಕಾಲೇಜ್ ಬಸ್, ಬುಕ್.
ಈಗ ಇನ್ನೊಂದು.
ಬುಕ್ಕು.
ಈಗ ಆಯ್ತು, ನೀವು ಬಸ್ಸಲ್ಲಿ ಕೂತ್ಕೊಂಡ್ರೆ ನಿಮ್ಮ ಜೊತೆ ಬರಲ್ಲ ಅದು.
ನಮ್ಮ ನೆರಳು.
ಹಾಂ.
ಶ್ಯಾಡೋ.
ಇವ್ರು ಶ್ಯಾಡೋ ಅಂತಾರೆ, ಕರೆಕ್ಟಾ?
ಕರೆಕ್ಟ್.
ಹಾಂ, ಹೌದೌದು.
ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ ಮೇಡಮ್? ಏನು ಗೊತ್ತಾ ಆನ್ಸರ್? ಆನ್ಸರ್ ಏನು ಗೊತ್ತಾ? ಶ್ಯಾಡೋ ಕರೆಕ್ಟಾಗಿದೆ. Thank you. ಈಗ ಪೇಜ್ ಟು ಬ್ಲೌಸಸ್ಸಿಂದ ಇವರಿಗೆ ಮೂರು ಕೂಪನ್ ಕೊಡ್ತಾ ಇದ್ದೀವಿ ನಮ್ಮ Auraa TV ತಂಡದಿಂದ. ಮೇಡಮ್, thank you. ದಯವಿಟ್ಟು ಚಿಕ್ಕಪೇಟೆಯಲ್ಲಿದೆ, ವಿಸಿಟ್ ಮಾಡಿ, ತುಂಬ ಕಲೆಕ್ಷನ್ಸ್ ಇದೆ.
Thank you sir.
Thank you.
ಇನ್ಸ್ಟಾದಲ್ಲಿ post ಮಾಡಿ.
ಹಾಂ, ಇನ್ಸ್ಟಾದಲ್ಲಿದೆ ಮೇಡಮ್, ಹೌದು. ನೀರಲ್ಲಿ ಬಿದ್ದರೆ ಒದ್ದೆ ಆಗದೇ ಇರೋ ವಸ್ತು ಯಾವುದು ಅಂತ ಗೆಸ್ ಮಾಡಿ. ನೀವು ಈ ಪ್ರಶ್ನೆಗೆ ಆನ್ಸರ್ ಮಾಡಿದರೆ ನಿಮಗೆ ಪೇಜ್ ಟು ಬ್ಲೌಸಸ್ಸಿಂದ 500 ರೂಪಾಯಿ ವರ್ತಿರುವ ಕೂಪನ್ನ ಕೊಡ್ತಾ ಇದ್ದೀನಿ. ಇಬ್ರಿಗೆ ಒಂದೊಂದು. ಒಬ್ಬರು ಆನ್ಸರ್ ಹೇಳಿದ್ರು ಇಬ್ರಿಗೆ ಒಂದೊಂದು ಕೂಪನ್ ಸಿಗುತ್ತೆ. ಗೆಸ್ ಮಾಡಿ. ಓಕೆ, ಕ್ಲೂ ಕೊಡ್ಲಾ?
ಹಾಂ.
ಏನು ಅಂದರೆ, ಈಗ ನೀವು ಕಾಲೇಜಿಂದ ಬಂದ್ರಲ್ವಾ, ಕಾಲೇಜಿಂದ ಬರುವಾಗ ನಿಮ್ಮ ಜೊತೆನೇ ಇತ್ತು, ಇವಾಗಲೂ ನಿಮ್ಮ ಜೊತೆನೇ ಇದೆ.
Water bottle.
ಹಾಂ.
Water bottle.
ಅವ್ರು ವಾಟರ್ ಬಾಟಲ್ ಅಂತೀರ, ಕರೆಕ್ಟಾ?
पानी में गिरेगा तो वो गीला नहीं होगा वाटर बॉटल.
ನನ್ನ ಕ್ವಶನ್ ಅರ್ಥ ಆಯ್ತಲ್ವ ನಿಮಗೆ?
ನೀರಲ್ಲಿ ಬಿದ್ದರೆ ಅದು ಒದ್ದೆ ಆಗಲ್ಲ.
ಹೌದು.
ಪೆನ್ನು.
ಹಾಂ.
कुछ भी मत बोल.
ಇಲ್ಲ, नहीं होगा.
हमारे पास है it seems.
Present ಇವಾಗ ನಮ್ಮ ನಾಲ್ಕು ಜನದ ಹತ್ರ ಇದೆ ಅದು ಪ್ರೆಸೆಂಟ್ ಇವಾಗ.
ಸ್ಲಿಪ್ಪರ್ಸ್.
ಒದ್ದೆ ಆಗುತ್ತಲ್ಲ ನೀರಲ್ಲಿ ಬಿದ್ದರೆ ಸ್ಲಿಪ್ಪರು.
ಹೋಗುತ್ತಾ?
ಎಸ್, ಓಕೆ, ಇನ್ನೊಂದು ಕ್ಲೂ ಕೊಡ್ಲಾ?
ಯಾ.
ಇವಾಗ ನೀವು ಇಲ್ಲಿದ್ದೀರಾ, ನಿಮ್ಮ ಜೊತೆ ಇದೆ ಅಂತ ಹೇಳಿದೆ. ಓಕೆ, ಈಗ ನೀವು ಬಸ್ಸಲ್ಲಿ ಹೋದರೆ ಅದು ಮಾಯ ಆಗ್ಬಿಡುತ್ತೆ.
ಹಾಂ, ಬಸ್ಸಲ್ಲಿ ಹೋದ್ರೆ ಮೆಟ್ರೋಲ್ ಹೋದ್ರೆ?
ಹಿಂಗೆ ನಿಂತ್ಕೊಂಡ್ಬಿಡಿ, ಮೆಟ್ರೋ ಹೋದ್ರೂ ಮಾಯ ಆಗುತ್ತೆ,
ಇವಳು ಮೆಟ್ರೋಲ್ ಹೋಗ್ತಾಳೆ, ಅದಕ್ಕೆ ಕೇಳಿದೆ.
ಮೆಟ್ರೋಲ್ ಹೋದ್ರೂ ಕೂಡ ಮಾಯ ಆಗುತ್ತೆ.
ए पैसा गीला होता है ना?
ಓಕೆ, ಇನ್ನೊಂದು ಕ್ಲೂ ಕೊಡ್ತೀನಿ. ಹಿಂಗೆ ನಿಂತ್ರೆ ಹಿಂಗೆ ನಿಂತ್ಕೊಂಡ್ಬಿಡ್ತೀರಾ. ಇವಾಗ ಮಾಯ ಆಯಿತು, ಇವಾಗ ಪ್ರೆಸೆಂಟ್ ಮಾಯ ಆಯಿತು, 4 ಜನ ಹತ್ರ ಮಾಯ ಆಯಿತು.
ಟೈಮು.
ಹಾಂ
ಟೈಮು.
ए पानी में कैसे गिरेगा वो?
ಹಾಂ, ಆ್ಯಕ್ಚುಲಿ ಏನು ಗೊತ್ತಾ,
हाँ,
ಗೆಸ್ ಮಾಡಿ. ಓಕೆ, ಇವಾಗ ನಿಧಾನಕ್ಕೆ ಬರ್ತಾ ಇದೆ, ನಿಧಾನಕ್ಕೆ ಬರ್ತಾ ಇದೆ, ಇವಾಗ ನಿಧಾನಕ್ಕೆ ಬರ್ತಾ ಇದೆ ಪ್ರೆಸೆಂಟು.
ಹೊಳಿತಿಲ್ಲ. ಸ್ಮೈಲ್.
ನೀವು ಆಗ್ಲಿಂದ ಸ್ಮೈಲ್ ಮಾಡ್ತಿದ್ದಾರೆ ಅವರು. ಓಕೆ, ಬನ್ನಿ. ಆ್ಯಕ್ಚುಲಿ ಆನ್ಸರ್ ಏನು ಅಂದರೆ ಶ್ಯಾಡೋ, ನೆರಳು, ನಮ್ಮ ನೆರಳು.
ಅದು ಬಸ್ಸಲ್ಲಿ ಹೋದ್ರೆ ಓ ನೀರಲ್ಲಿ ಬಿದ್ದರೆ.
ಓಕೆನಾ, ಕರೆಕ್ಟ್ ಇದೆ ಆನ್ಸರು? ಕರೆಕ್ಟಾ?
ಹ್ಞೂ,
ಓಕೆ, ಆ್ಯಕ್ಚುಲಿ ನಮ್ಮ ಏನು ಪೇಜ್ 2 ಇಂದ ಬ್ಲೌಸಸ್ಸಿಂದ ನಿಮಗೆ ಕೂಪನ್ ಕೊಡ್ತಾ ಇದ್ದೀನಿ. ದಯವಿಟ್ಟು ಆ ಶಾಪ್ಗೆ ವಿಸಿಟ್ ಮಾಡಿ, ಚಿಕ್ಕಪೇಟೆಯಲ್ಲಿದೆ. ಓಕೆ, 500 ವರ್ತಿರೋ ವಸ್ತುನ ನೀವು ತೊಗೋಬೋದು. ತೊಗೊಳ್ಳಿ ಮೇಡಮ್. ಓಕೆ ನೋಡಿ, yes, thank you, thank you madam.
ಬಿದ್ದೋಯ್ತು. Thank you.
Madam ಏನು ಅಂದರೆ, ನೀವು ಕ್ವಶನ್ಗೆ ಆನ್ಸರ್ ಕರೆಕ್ಟ್ ಮಾಡಿದ್ರೆ ನಿಮಗೆ 500 ವರ್ತಿರೋ ಪೇಜ್ 2 ಬ್ಲೌಸಸ್ಸಿಂದ ನಿಮಗೆ ಒಂದು ಕೂಪನ್ ಕೊಡ್ತಾ ಇದ್ದೀವಿ. ಇದನ್ನು ನೀವು ಅಪ್ಲೈ ಮಾಡಿದ್ರೆ ಅಲ್ಲಿ ನೀವು ಬ್ಲೌಸ್ ತೊಗೋಬೋದು, ಒಂದು 500 ರೂಪಾಯಿ ವರ್ತಿರೋದು ಫ್ರೀಯಾಗಿ ಕೊಡ್ತಾರೆ. ಓಕೆ, ಈಗ ಕ್ವಶನ್ ಏನು ಅಂದರೆ, ನೀರಲ್ಲಿ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ ಕ್ವಶನ್ನು.
ಗೊತ್ತಿಲ್ಲ.
ಗೆಸ್ ಮಾಡಿ ಯಾವುದಿರ್ಬೋದು.
ಗೊತ್ತಿಲ್ಲ.
ಓಕೆ, ನಾನು ಕ್ಲೂ ಕೊಡ್ತೀನಿ. ಯಾವಾಗಲೂ ನಮ್ಮ ಜೊತೆನೇ ಇರುತ್ತೆ, ಸ್ಪೆಷಲ್ಲಾಗಿ ಬಿಸಿಲಲ್ಲಿ ನಮ್ಮ ಜೊತೆನೇ ಇರುತ್ತೆ.
ಗೊತ್ತಿಲ್ಲ.
ಗೆಸ್ ಮಾಡಿ ಯಾವುದಿರ್ಬೋದು. ನೋಡಿರಿ, ನೀವು ವಿನ್ ಆದರೆ 500 ರೂಪಾಯಿ ವರ್ತಿರೋ ಪೇಜ್ 2 ಬ್ಲೌಸಸ್ಸಿಂದ ಏನೋ ನಿಮಗೆ ಕೂಪನ್ ಸಿಗುತ್ತೆ. ನೀವು ಬ್ಲೌಸಸ್ ತೊಗೋಬೋದು. ತುಂಬ ಡಿಸೈನ್ ಆಗಿರುತ್ತೆ, ಸ್ಟಿಚಿಂಗ್ ಮಾಡಿಸಿರ್ತಾರೆ, ಚೆನ್ನಾಗಿರುತ್ತೆ. ಚಿಕ್ಕಪೇಟೆಯಲ್ಲಿ ಇದೆ. ಎಸ್, ಹೇಳಿ, ಗೆಸ್ ಮಾಡಿ ಯಾವ್ದಿರ್ಬೋದು ಬ್ರೋ ನಿಮ್ಮ ಪ್ರಕಾರ?
ಗೊತ್ತಿಲ್ಲ.
ಓಕೆ, ಪ್ರೆಸೆಂಟ್ ಇವಾಗ ನಮ್ಮ 4 ಜನದ ಹತ್ರನೂ ಇದೆ ಆ ವಸ್ತು, 4 ಜನದ ಹತ್ರನೂ ಇದೆ ಪ್ರೆಸೆಂಟು.
ಗೊತ್ತಿಲ್ಲ.
ಗೊತ್ತಿಲ್ಲ? ಓಕೆ, ಇನ್ನೊಂದು ಕ್ಲೂ ಕೊಡ್ತೀನಿ. ಬಿಸಿಲು ಹೋದ್ರೆ ಅದನ್ನೂ ಹೋಗ್ಬಿಡುತ್ತೆ, ಬಿಸಿಲು ಹೋದರೆ ಅದನ್ನೂ ಹೋಗ್ಬಿಡುತ್ತೆ.
ಬೆಳಕು.
ಹಾಂ.
ಬೆಳಕು.
<laughs> ಬ್ರೋ, ಬೆಳಕು ಅಂತೀರ, ಕರೆಕ್ಟಾ?
ಅನಿಸ್ತಾ ಇದೆ, ಇವಳು ರೈಟೇ ಇರ್ತಾರೆ.
ಹ್ಞೂ, ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ?
ಏನದು?
ಇನ್ನೂ ಸ್ವಲ್ಪ ಗೆಸ್ ಮಾಡಿ ಏನಿರ್ಬೋದು ಅಂತ.
ಪರವಾಗಿಲ್ಲ, ಹೇಳಿ, ಟೈಮ್ ಆಗ್ತಿದೆ, ಮನೆಗೆ ಹೋಗ್ಬೇಕು.
ಅಲ್ಲ, ಗೆಸ್ ಮಾಡಿ, ನಿಮ್ಗೆ ಕೂಪನ್ ಬೇಡವಾ?
ಹಾಂ, ಆನ್ಸರ್ ಹೇಳ್ಬಿಡಿ.
ಆ್ಯಕ್ಚುಲಿ ಏನಂದರೆ ನಮ್ಮ ನೆರಳು, shadow. Okay, thank you, thank you. ಪ್ರಶ್ನೆ ಏನು ಅಂದರೆ, ನೀರಲ್ಲಿ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ.
ಮೀನು ಅಲ್ಲ, ಫಿಶ್. ಫಿಶ್.
ಒದ್ದೆ ಆಗಿರುತ್ತಲ್ಲ ಮೇಡಮ್?
ನೀರಿಗೆ ಬಿದ್ದಿರೋದು.
Wet cloth, wet cloth, wet cloth.
ಇಲ್ಲ, ಅದನ್ನು ಒದ್ದೆ ಆಗುತ್ತೆ.
ಅಣ್ಣ, ಕ್ಲೀನ್ ಕ್ವಶನ್ ಇನ್ನೊಂದ್ಸಲ ಹೇಳಿ.
ನೀರಲ್ಲಿ ಬಿದ್ದರೆ ಒದ್ದೆ ಆಗದ ವಸ್ತು ಯಾವುದು ಅಂತ.
ಪ್ಲಾಸ್ಟಿಕ್.
ನೀರು ಹತ್ತುತ್ತಲ್ಲ ಅದಕ್ಕೆ.
ನೀರು ಹತ್ತುತ್ತೆ, ಅದ್ರ ಒದ್ದೆ ಆಗಲ್ಲ, ತೇಲುತ್ತೆ.
ಓಕೆ, ಸೈಂಟಿಫಿಕಲಿ ಇವ್ರದ್ದು ಕರೆಕ್ಟ್ ಇದೆ ಅನಿಸುತ್ತೆ, ಬಟ್ ಕರೆಕ್ಟ್ ಆದ ಆನ್ಸರ್ ಅದಲ್ಲ, ಒಗಟು ಇದ್ರೆ ಆ್ಯಕ್ಚುಲಿ. ಓಕೆ, ಹಾಂ.
ಒಗಟು.
ಗೆಸ್ ಮಾಡಿ. ನೀವೇನಾದರೂ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟರೆ ನಿಮಗೆ ಪೇಜ್ ಟು ಬ್ಲೌಸಸ್ಸಿಂದ ನಿಮಗೆ 500 ರೂಪಾಯಿ ಕೂಪನ್, ಅಂದರೆ 500 ರೂಪಾಯಿ ವರ್ತಿರೋ ಕೂಪನ್ನ ಕೊಡ್ತೀವಿ. ಎಸ್, ಗೆಸ್ ಮಾಡಿ.
ಮೊಟ್ಟೆ.
ಹಾಂ?
ಮೊಟ್ಟೆ.
ಮೊಟ್ಟೆ ಇಲ್ಲ, ರಾಂಗು.
ನೀರಿಗೆ ಬಿದ್ದಿರೋ ವಸ್ತು ಒದ್ದೆ.
ಒದ್ದೆನೇ ಆಗೋದಿಲ್ಲ. ಇವ್ರು ಪ್ಲಾಸ್ಟಿಕ್ ಅಂತ ಹೇಳಿದ್ರು. ಸೊ ಪ್ಲಾಸ್ಟಿಕ್ ಟೋಟಲಿ ರಾಂಗ್, ಯಾಕಂದರೆ ಅದು ವಸ್ತು ಅಷ್ಟೇ ಅದು. ಅಂದ್ರೆ ಒದ್ದೆನೇ ಆಗಲ್ಲ, ಒದ್ದೆನೇ ಆಗಲ್ಲ ಬ್ರೋ ಅದು.
ಒದ್ದೆನೇ ಆಗಲ್ಲ.
ಹಾಂ, ಪ್ಲಾಸ್ಟಿಕ್ ಅಟ್ಲೀಸ್ಟ್ ಮೇಲೆ ನೀರು ಬರುತ್ತೆ ತಾನೆ?
ಬಾಲ್.
ಬಾಲ್ ಒದ್ದೆ ಆಗಲ್ವಾ?
ವಸ್ತು ಅಲ್ವಾ ಅದು?
ಹೌದು.
ವಸ್ತು.
ಓಕೆ, ನಿಮ್ಗೆ ಕ್ಲೂ ಕೊಡ್ತೀನಿ. ಈಗ ನೀವು ಕಾಲೇಜಿಂದ ಬಂದ್ರಲ್ವಾ, ಈಗ ಅದು ನಿಮ್ಮ ಜೊತೆನೇ ಬಂದಿರುತ್ತೆ. ಇವಾಗ ಇಲ್ಲ ನಿಮ್ಮ ಹತ್ರ ಅಷ್ಟೇ.
ಇದು ಶ್ಯಾಡೋ.
ಶ್ಯಾಡೋ.
ಕರೆಕ್ಟ್ ಏನ್ರಿ ಅವ್ರು ಹೇಳಿದ್ದು?
ಕರೆಕ್ಟ್.
ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ ಬ್ರೋ? ಶ್ಯಾಡೋ ಕರೆಕ್ಟಾಗಿದೆ. Thank you. ಇವಾಗ ಇವರಿಗೆ ಪೇಜ್ ಟು ಬ್ಲೌಸಸ್ಸಿಂದ 3 ಕೂಪನ್ ಕೊಡ್ತಾ ಇದ್ದೀನಿ ಮೇಡಮ್ ನಿಮಗೊಂದು. ನೀವು ಹೋಗಿ ಅಲ್ಲಿ ಬ್ಲೌಸಸ್ನ ತೊಗೋಬೋದು. ಚಿಕ್ಕಪೇಟೆಯಲ್ಲಿದೆ ಶಾಪು, ವಿಸಿಟ್ ಮಾಡಿ ಬ್ರೋ. ನಿಮ್ಮ ತಾಯಿಗೆ ಅಥವಾ ಅಕ್ಕನ ಕರ್ಕೊಂಡು ಹೋಗಿ. ಮೇಡಮ್, ನಿಮಗೊಂದು. Okay, thank you. Visit ಮಾಡಿ.